ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ, ವಿಭಾಗ ಎರಡು, ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಇಪ್ಪತ್ತೆಂಟು, ಮೊದಲ ಎಂಟು ಅವಿಭಾಜ್ಯ ಸಂಖ್ಯೆಗಳ ಮೊತ್ತಕ್ಕೂ ಹಾಗೂ ಮೊದಲ ಆರು ಸರಿ ಸಂಖ್ಯೆಗಳ ಮೊತ್ತಕ್ಕೂ ಇರುವ ವ್ಯತ್ಯಾಸ. ಮೊದಲ ಎಂಟು ಅವಿಭಾಜ್ಯ ಸಂಖ್ಯೆಗಳ ಮೊತ್ತಕ್ಕೂ, ಅವಿಭಾಜ್ಯ ಅಂದ್ರೇನು? ಅದೇ ನಂಬರಿಂದ ಡಿವೈಡ್ ಆಗಬೇಕು, ಭಾಗ ಆಗಬೇಕು, ಇಲ್ಲ ಅಂದರೆ ಒಂದರಿಂದ ಡಿವೈಡ್ ಆಗಬೇಕು. ಒಂದು ಮತ್ತು ಅದೇ ನಂಬರಿಂದ ಭಾಗ ಆದರೆ ಮಾತ್ರ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತಾರೆ. ಅದು ಮೊದಲ ಎಂಟು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಕಂಡುಹಿಡಿಬೇಕು, ಗೊತ್ತಾಯ್ತಲ್ಲ? ಆಮೇಲೆ ಹಾಗೂ ಮೊದಲ ಆರು ಸರಿ ಸಂಖ್ಯೆಗಳ ಮೊತ್ತ. ಸರಿ ಸಂಖ್ಯೆ ಅಂದ್ರೇನು? ಸಮ ಸಂಖ್ಯೆ ಅಂದರೆ ಎರಡು, ನಾಲ್ಕು, ಆರು ಆ ಥರದ್ದು. ಅದರದ್ದು ಮೊತ್ತ ಕಂಡುಹಿಡಿಬೇಕು. ಆಮೇಲೆ ಅದೆರಡಕ್ಕೂ ವ್ಯತ್ಯಾಸ ಎಷ್ಟು ಅಂತ ನೋಡಬೇಕು, ಗೊತ್ತಾಯ್ತಲ್ಲ? ಫಸ್ಟ್ ಇವಾಗ ಎಂಟು ಅವಿಭಾಜ್ಯ ಸಂಖ್ಯೆನ ನೋಡೋಣ. ಸೊ ಯಾವ್ಯಾವುದು? ಒಂದಾಗೋದಿಲ್ಲ ಅವಿಭಾಜ್ಯ ಸಂಖ್ಯೆ, ಎರಡಾಗತ್ತೆ, ಮತ್ತು ಮೂರು, ಮತ್ತು ಐದು, ಏಳು, ಎಂಟಾಗಲ್ಲ, ಒಂಬತ್ತಾಗಲ್ಲ, ಹತ್ತಾಗಲ್ಲ, ಹನ್ನೊಂದು, ಹನ್ನೆರಡು ಆಗಲ್ಲ, ಹದಿಮೂರು. ಎಷ್ಟಾಯಿತು? ಮೂರು ಮೂರಾರಾಯಿತು, ಹದಿಮೂರು, ಹದಿನಾಲ್ಕಾಗಲ್ಲ, ಹದಿನೈದಾಗಲ್ಲ, ಹದಿನಾರಾಗಲ್ಲ, ಹದಿನೇಳು, ಹದಿನೆಂಟಾಗಲ್ಲ, ಹತ್ತೊಂಬತ್ತು ಅಲ್ವಾ? ಇದಿಷ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ನಂಬರ್ ಆಗಿದೆ. ಇದಿಷ್ಟದನ್ನು ಕೂಡಿದ್ರೆ ಎಷ್ಟು ಬರುತ್ತೆ? ಇದು ಐದು, ಹತ್ತು, ಹದಿನೇಳು, ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತು, ಇಪ್ಪತ್ತೆಂಟು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೊಂದು, ಹತ್ತು, ಮೂವತ್ತೊಂದು, ಹತ್ತು, ನಲವತ್ತೊಂದು, ನಲವತ್ತೊಂದು, ಏಳು, ನಲವತ್ತೆಂಟು, ನಲವತ್ತೆಂಟು, ಹತ್ತು, ಐವತ್ತೆಂಟು, ಐವತ್ತೆಂಟು, ಹತ್ತು, ಅರವತ್ತೆಂಟು, ಅರವತ್ತೆಂಟು, ಒಂಬತ್ತು, ಅರವತ್ತೆಂಟು ಪ್ಲಸ್ ಒಂಬತ್ತು ಅಂದರೆ ಎಪ್ಪತ್ತೇಳಾಯಿತು. ಗೊತ್ತಾಯ್ತಲ್ಲ ಅವಿಭಾಜ್ಯ ಸಂಖ್ಯೆ. ಈಗ ಆರು ಸರಿ ಸಂಖ್ಯೆ ಹೇಳಬೇಕು. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಎಷ್ಟಾಯಿತು? ಹನ್ನೆರಡು.
ಒಂದು ಎರಡು ಮೂರು ನಾಲ್ಕು ಐದು ಆರು ಆಯಿತು. ಸೊ ಇದು ಆರು, ಆರು ಆರು ಹನ್ನೆರಡು, ಹನ್ನೆರಡು ಎಂಟು ಇಪ್ಪತ್ತು, ಇಪ್ಪತ್ತು ಹತ್ತು ಮೂವತ್ತು, ಮೂವತ್ತು ಹತ್ತು ನಲವತ್ತು, ನಲವತ್ತೆರಡು. ಸೊ ಇದು ನಲವತ್ತೆರಡು ಬಂತು. ಇದೆರಡರದ್ದು ವ್ಯತ್ಯಾಸ ಹೇಳಬೇಕು. ಸ ಏಳಲ್ಲಿ ಎರಡು ಕಳೆದ್ರೆ ಐದು, ಏಳಲ್ಲಿ ನಾಲ್ಕು ಕಳೆದ್ರೆ ಮೂರು, ಮೂವತ್ತೈದು. ಸೊ ಉತ್ತರ ಡಿ ಮೂವತ್ತೈದು. ಸರಿಯಾದ ಉತ್ತರ ಮೂವತ್ತೈದು. ನಮಸ್ತೆ, ಧನ್ಯವಾದಗಳು.